ಪರಮಾತ್ಮ ಆತನ ಸ್ಮರಣೆ ಮಾಡ್ತಾ ಎಷ್ಟೊಂದು ಗುಣಸಾಗರ, ಶಾಂತಿ ಸಾಗರ, ಕ್ಷಮೆ ಸಾಗರ, ದಯ ಒಂದೇ ಎರಡೇ ಒಂದೊಂದು ಕಿರಣ ಬಿದ್ದರೆ ಸಾಕು, ನಾವು ಪಾವನರಾಗೋತೀವಿ. ಎಲ್ಲೋ ಈ ಶಿವರಾತ್ರಿ ಬಂದು ಮತ್ತೆ ಮನಿಕೋಬೇಕು ಅಂದ್ರೆ ನಾ ಕಾಣುವಾಗ ದಯವಿಟ್ಟು ನಿದ್ದೆ ಇದ್ದೇ ಇರುತ್ತೆ, ಕೆಲಸ ಇದ್ದೇ ಇರುತ್ತೆ. ಇವತ್ತಾರು ಪುಣ್ಯ ದಿವಸ ರಾಮಣ್ಣವರು ಮತ್ತು ನಮ್ಮ ಚಂದ್ರಮೌಳಿ ಅವರು ಭಾಳ ನಾಲ್ಕು ವರ್ಷ ಆಗಿದ್ದು ಕಾರ್ಯಕ್ರಮ ಮಾಡಿ ನಾವೇ ಕೇಳ್ಕೊಂಡ್ವಿ, ಸ್ವಾಮಿ ನಾವೇ ಈಗ ಹಾಡ್ಕೊತೀವಿ ಸ್ವಾಮಿ ಕೃಪೆಗೆ ಒಂಚೂರ ಅಂತ ಹೇಳಿದಾಗ ಆಯಿತು ಅಂತ ಹೇಳಿದ್ರು. ಅದಕ್ಕೆ ಅವ್ರಿಗೂ ಕೂಡ ಸಹಕಾರ ಸಹಕಾರ ಮಾಡಿದ್ರು. ಈಗ ಒಂದು ಹಾಡನ್ನು ಹಾಡಿ ಮತ್ತೆ ಶಂಕರ ನಾದ ಶರೀರಾಪರ ವೇದ ವಿಕಾರ ಜೀವೇಶ್ವರ ಯಾವ ಗೀತೆನ
ಹಲೋ ಹಲೋ.
ಬನ್ನಿ ಬನ್ನಿ ಮಾಸ್ಟರ್.
ಹರ ನಮಃ ಪಾರ್ವತಿ ಪತಯೇ, ಹರ ಹರ ಮಹಾದೇವ್. ನೀವು ಕೇಳದಂತ ಧ್ವನಿ ಇವತ್ತು ಶಿವನಿಗೆ ಸೇರಿ ನಿಮಗೆಲ್ಲ ಮಾಡಿದಂತ ಪಾಪ ಕರ್ಮಗಳನ್ನೆಲ್ಲ ಕಳೀಬೇಕು. ನಾನು ಹೇಳೋದಕ್ಕೆ ಜೈ ಅಂತ ಒಂದು ಕೂಗಿದ್ರೆ ಶಿವನ ಕೈಲಾಸವನ್ನ ಸೇರ್ಬೇಕು. ಆ ಥರ ನೀವೆಲ್ಲ ಜೈ ಅನ್ನಿ. ಹರ ನಮಃ ಪಾರ್ವತಿ ಪತಯೇ, ಜಯ ಮಹಾದೇವ್. ನೋಡಿ, ಈ ವರ್ಷದಲ್ಲಿ ಈ ಶಿವರಾತ್ರಿ ಹಬ್ಬವನ್ನ ಎಷ್ಟು ಕೊಂಡಾಡ್ತಾ ಇದ್ದೀರಿ ಅಂದ್ರೆ, ನಮ್ಮ ಜೀವನದಲ್ಲಿ ಮಾಡಿದ ಕರ್ಮ ಪಾಪ ಎಲ್ಲವನ್ನೂ ತೊಡೆಯೋದಕ್ಕೆ ಈ ಇಪ್ಪತ್ತು ಇಪ್ಪತ್ತೈದನೇ ಇಸುವಿಯಲ್ಲಿ ಮಹಾಕುಂಭ ನೂರ ನಲವತ್ತು ನಾಲ್ಕು ವರ್ಷಗಳಿಗೆ ಬರ್ತಕ್ಕಂಥ ಕುಂಭಮೇಳ ಇವತ್ತು ಕೊನೆಯ ದಿನ. ಎರಡನೇದು ಚಾ ಮೈಸೂರು ಕರ್ನಾಟಕ ರಾಜ್ಯದ ಟಿ ನರಸೀಪುರದಲ್ಲಿ ಸಹ ಹನ್ನೆರಡು ಹದಿನಾಲ್ಕು ವರ್ಷಗಳಿಗೆ ಬರ್ತಕ್ಕಂಥ ಕುಂಭಮೇಳದಲ್ಲಿ ಸ್ನಾನ ಮಾಡಿದ್ದಾರೆ. ಈ ತರವಾದ ಒಂದು ವಿಶೇಷ ಕಾರ್ಯಕ್ರಮ, ಈ ತರವಾದ ದಿನಗಳು ನೋಡಿ, ನೂರ ನಲವತ್ತು ನಾಲ್ಕು ವರ್ಷ ಖಂಡಿತವಾಗ್ಲೂ ನಾವು ಬದುಕಿರಕ್ ಸಾಧ್ಯ ಇಲ್ಲ. ಹನ್ನೆರಡು ವರ್ಷದ ತಿರುಮಲಕೂಡು ಸಂಗಮದಲ್ಲಿ ನಾವು ಬೇಕಾದ್ರೆ ಮುಂದಿನ ಜನ್ಮದಲ್ಲಿ ಅಥವಾ ಈ ಜನ್ಮದಲ್ಲಿ ಸ್ನಾನ ಮಾಡತಕ್ಕಂಥ ಅವಕಾಶ ಇದೆ. ನಿಜವಾಗ್ಲೂ ನಮ್ಮ ಪಾಪ ಕರ್ಮ ಮಾಡಿದಂತ ಯಾವುದೇ ಒಂದು ಮಿತ್ರದ್ರೋಹ, ತಂಗಿ ಸಹೋದರ ದ್ರೋಹಗಳನ್ನ ಏನಾದ್ರು ಒಂದು ರಾಜಕೀಯದಿಂದಾಗ್ಲಿ, ದೇವ ಭಕ್ತಿಯಿಂದ ಪಿತೃಗಳ ಸೇವೆ, ಮಾತೃಗಳ ಸೇವೆ, ಪಕ್ರಿತ ಮಾತೃಗಳ ಸೇವೆ, ನಲವತ್ತೆಂಟು ತಲೆಗಳ ಮಾರಿನ ಯಾವುದೇ ಒಂದು ಪಾಪವನ್ನ ಕಳೆಯೋದಕ್ಕೆ ಈ ಭಾರತ ದೇಶದಲ್ಲಿ ನಮ್ಮ ಸಂಸ್ಕೃತಿಯನ್ನ ಬೆಳೆಸಿದಂತ ಧಾರ್ಮಿಕ, ಸಾಹಿತ್ಯ, ಆಗಮ, ದೇವರ ಪೂಜೆ ಪುನಸ್ಕಾರಗಳಲ್ಲಿ ನಮ್ಮ ಪಾಪವನ್ನ ಕಳೆಯಬೇಕಾದರೆ ನೋಡಿ, ಈ ಬಂದಿರತಕ್ಕಂಥ ಇಪ್ಪತ್ತು ಇಪ್ಪತ್ತು ಇಪ್ಪತ್ತೈದನೇ ಶತಮಾನ ಎಂಥದು ಅಂದ್ರೆ ಹೇಳಕ್ಕೆ ಸಾಧ್ಯ ಇಲ್ಲ. ಯಾಕೆ? ಉತ್ತರದಲ್ಲಿ ತ್ರಿವೇಣಿ ಸಂಗಮದಲ್ಲಿ ಗಂಗೆ, ಯಮುನೆ, ಸರಸ್ವತಿ ಗುಪ್ತ ಭಾಗಾವಧಿಯಾಗಿ ಹರಿತಾ ಇದ್ದಾರೆ. ದೇವಾನು ದೇವತೆಗಳು, ರಾಕ್ಷಸರು ಒಂದು ಕಡೆ ಸಮುದ್ರ ತೀರದಲ್ಲಿ ಅಮೃತಕ್ಕೋಸ್ಕರ ಎರಡು ಕಡೆಯಿಂದ ಸರ್ಪದಿಂದ ಕರೆದಂತ ಅಮೃತ ಕಳಸದಿಂದ ಬಿದ್ದಂತ ಮೂರು ಕಡೆಯಲ್ಲಿ ಬಿದ್ದಂತ ನೀರಿನ ಒಂದು ಹನಿಯಿಂದ ಇವತ್ತು ತ್ರಿವೇಣಿ ಸಂಗಮದಲ್ಲಿ ನಾವು ನೋಡತಕ್ಕಂತ ಒಂದು ಅಮೃತಗಳಿಗೆ ಅಲ್ಲಿ ಇವತ್ತು ಅರವತ್ನಾಲ್ಕು ಕೋಟಿ ಜನ ಸ್ನಾನ ಮಾಡಿದ್ದಾರೆ. ಇವತ್ತಿನ ಕೊನೆಯವರೆಗೆ ಎಪ್ಪತ್ತು ಕೋಟಿ ಜನಗಳ ಸ್ನಾನವನ್ನು ಮಾಡಿದ್ದಾರೆ. ನೀವೆಲ್ಲ ಅನ್ಕೊಂಡಿರ್ಬೋದು, ಇಷ್ಟೊಂದು ಜನ ಸ್ನಾನ ಮಾಡಿದ್ರೆ ಅವ್ರ ಮೈಯಲ್ಲಿರ್ತಕ್ಕಂಥ ಕೊಳೆ, ಕ್ರಿಮಿ ಕೀಟಗಳು ನೀರಲ್ಲೇ ಸೇರಲ್ವಾ, ನೀರಲ್ಲಿ ನಮಗೆ ಬರಲ್ವಾ ಅಂತ ಆ ಗಂಗೆ ತ್ರಿಮೂರ್ತಿಗಳು ಈ ಮೂರು ಜನ ಗಂಗೆಯರು ಅಲ್ಲಿ ನಾವು ಪವಿತ್ರವಾದಂತ ಸ್ಥಾನದಲ್ಲಿ ಮಾಡಿದ್ರೆ ನೀರಿನಲ್ಲಿ ಅಮೃತ ಕಳಸಂತೆ ದೇವಾನು ದೇವತೆಗಳು ಸ್ನಾನ ಮಾಡಿದರೆ, ಮಹಾನ್ ಋಷಿ ಋಷಿಗಳೆಲ್ಲ ಮಾಡಿದರೆ, ಅಲ್ಲಿ ಇವತ್ತು ಮೂವತ್ತ್ ಮೂರು ಕೋಟಿ ದೇವತೆಗಳು ತಮ್ಮ ಋಷಿಗಳ ಮುಖಾಂತರವಾಗಿ ಎರಡು ಸಂಗಮದಲ್ಲಿ ಸ್ನಾನ ಮಾಡಿದರೆ, ಇವತ್ತು ಈ ಕಳೆದ ತಿಂಗಳಿಂದ ನಡೆದಂತ ಈ ಕ್ಷೇತ್ರದಲ್ಲಿ ಸ್ನಾನ ಮಾಡಿದವರು ಮತ್ತೆ ಆಮೇಲೆ ಶ್ರೀಶೈಲ ಶ್ರೀಶೈಲದ ಒಂದು ಈಶ್ವರನ ದೇವಸ್ಥಾನದಲ್ಲಿ ಶಿಖರದಲ್ಲಿ ಗೋಪುರ ಇಲ್ಲ, ಅಲ್ಲಿ ದೇವವನ್ನ ದರ್ಶನ ಮಾಡಿ ಶಿಖರ ದರ್ಶನವನ್ನು ಮಾಡಿದವ್ರಿಗೆ ಕೈಲಾಸನೇ ಡೈರೆಕ್ಟು, ಮತ್ತೆ ಪುನರ್ಜನ್ಮ ಇಲ್ಲ ಅಂತ ನಿನ್ನೆ ಒಂದು ಪ್ರವಚನದಲ್ಲಿ ನಾನು ಕೇಳಿದೆ. ನೋಡಿ, ನೀವು ಮಾಡಿದಂತ ಯಾವುದೇ ಒಂದು ಒಳ್ಳೆಯದಿದ್ದಾಗ ಹೇಳ್ತಾನೆ ಕೃಷ್ಣ, ಎಲ್ಲಿ ಮೋಸ, ಕಪಟ, ಅನ್ಯಾಯ ಎಲ್ಲ ಇರುತ್ತೆ ಆ ಜಾಗದಲ್ಲಿ ಮಾತ್ರ ನಾನು ಇರ್ತೀನಿ. ಇಂಥ ಪುಣ್ಯಾತ್ಮರು ಮಾಡ್ತಕ್ಕಂಥ ಜಾಗದಲ್ಲಿ, ಭಜನೆ ಮಾಡ್ತಕ್ಕಂಥ ಜಾಗದಲ್ಲಿ, ಪ್ರವಚನ ಮಾಡತಕ್ಕಂಥ ಜಾಗದಲ್ಲಿ, ದಾಸರು ಕುಣಿಯತಕ್ಕಂಥ ಜಾಗದಲ್ಲಿ ನಾನು ಯಾವತ್ತೂ ನಿಮ್ಮ ಜೊತೆಯಲ್ಲಿದ್ದೀನಿ ಅಂತ ಕೃಷ್ಣ ತನ್ನ ಅದ್ದೂರಿಯಾದ ಮಾತಿನಲ್ಲಿ ಏನಿದೆ ಭಗವದ್ಗೀತೆಯಲ್ಲಿ, ಇವತ್ತು ನಿಮಗೆ ಎರಡೇ ಎರಡು ಸಂಗಮ, ಒಂದು ಉತ್ತರ ಭಾರತದ ಯು ಪಿ ರಾಜ್ಯದಲ್ಲಿ ನಡೆದಂತ ಒಂದು ಸಂಗಮ, ಅನಂತರ ನಮಗೆ ಹತ್ತಿರವಾದಂತ ಮೂವತ್ತು ಕಿಲೋಮೀಟರ್ ದೂರದಲ್ಲಿರ್ತಕ್ಕಂಥ ಮತ್ತೆ ಸರಸ್ವತಿ ಗುಪ್ತಗಾಮಿನಿಯಾಗಂತ ಗಂಗೆ ಕಾವೇರಿ ತಪ್ಪಿದೆ ಅಲ್ವಾ? ಗಂಗೆ ಕಾವೇರಿ ಸ್ಫಟಿಕಾದೇವಿ ಅಂತರ್ಗಾಮಿಯಾಗಿ ನಡೀತಕ್ಕಂಥ ಸ್ಥಾನವನ್ನ ಮಾಡಿದ್ದೀರಿ. ಇವತ್ತು ನಮ್ಮ ದೇಶದ ನೂರ ನಲವತ್ತು ನಲವತ್ನಾಲ್ಕು ಕೋಟಿ ಜನಕ್ಕೆ ಶುಭವನ್ನ ಕೋರಿದ್ದಾರೆ ಗಂಗಾ ಮಾತೆ. ನಾವು ಮಾಡಿದಂತ ಪಾಪವನ್ನ ಅಲ್ಲಿ ನೀರಲ್ಲಿ ಬಿಟ್ರೆ ಅವಳು ತನ್ನ ನಮ್ಮ ಪಾಪವನ್ನ ತೆಗೆದೋಗಿ ಅವಳೊಂದು ರೀತಿಯಲ್ಲಿ ಶಾಂತಿಯನ್ನ ಮಾಡಿ ಅವರು ಸಹ ಮಹಾ ಶುದ್ಧವನ್ನ ಮಾಡ್ಕೋಬೇಕಾಗತ್ತೆ.